ಪುರುಷರ ಕತೆಯ ಹೇಳತೀನಿ, ಕೇಳರಿ ವಿಸ್ತಾರ. ಇಲ್ಲಿ ಆದಂತ ಕತೆ ಸಾರ. ಆ ಏ ಏಳೂರ ಕರಿ ಹರದ ಕರವೀರ ಅನಶಾನ ಗುತ್ತರಿಗೆ ಕರವೀರ. ಏಳೂರ ಕರಿ ಹರದು ಕರವೀರ ಅನಶ್ಯಾನ ಗುತ್ತರಿಗೆ ಕರ ವೀರ.
ಪವಾಡ ಪುರುಷರ ಕತೆ ಹಾಡಿ ಹೇಳತೀನಿ ಕೇಳರಿ ವಿಸ್ತಾರ. ಇಲ್ಲಿ ಆದಂತ ಕತೆ ಸಾರ. ಆ ಏಳೂರ ಕರಿ ಹರದು ಕರವೀರ ನಾಶಾನ ಗುತ್ತರಗಿ ಕರಿವೀರ. ಆ ಏಳೂರ ಕರಿ ಹರದು ಕರಿವೀರ ಅನಶಾನ ಗುತ್ತರಿಗೆ ಕರವೀರ.
ಪವಾಡ ಪುರುಷರ ಕತೆ ಹಾಡಿ ಹೇಳತೀನಿ, ಕೇಳರಿ
ವಿಸ್ತಾರ.
ಇಲ್ಲಿ
ಆದಂತ ಕತೆ ಸಾರ.
ಏ ಏಳೂರ ಕರಿ ಹರಿದು ಕರ್ವೀರ ಅನಸ್ಯಾರ
ಭಕ್ತರಿಗೆ ಕರವೀರ.
ಏಳೂರ ಕರಿ ಹರಿದು ಕರವೀರ ಅನಸ್ಯಾರ ಗೊತ್ತರಿಗೆ ಕರವೀರ.
ಪವಾಡ ಪುರುಷರ ಕತೆ ಹಾಡಿ ಹೇಳತೀನಿ ಕೇಳರಿ ವಿಸ್ತಾರ. ಇಲ್ಲಿ ಆದಂತ ಕತೆ ಸಾರ. ಏಳೂರ ಕರಿ ಹರಿದು ಕರವೀರ ನಾಚಾರ ಗುತ್ತರಿಗೆ ಕರಿವೀರ. ಏಳೂರ ಕರಿ ಹರಿದು ಕರವೀರ ನಾಚಾರ ಗುತ್ತರಿಗೆ ಕರಿವೀರ.
ಅಣ್ಣ ತಮ್ಮರ ಒಳಗ ಬಹಳ ಶುದ್ಧ ಇದ್ದ ಕರವೀರ
ದೇವರ.
ಕಾರುಣಿ ನಡೆದಿತ್ತ ದೂರ. ಏ ಎತ್ತುಗೋಳ ಮೈ ತೊಳೆದು ಹೋಗ್ಯಾನ ಕರವೀರ ಉಡ್ಬೇಕು ಹೋಳಿಗೆ ಸಾರ. ಎತ್ತುಗೋಳ ಮೈ ತೊಳೆದು ಹೋಗ್ಯಾನ ಕರವೀರ ಉಣಬೇಕು ಹೋಳಿಗೆ ಸಾರ.
ಪವಾಡ ಪುರುಷರ ಕತೆ ಹಾಡಿ
ಹೇಳತೀನಿ ಕೇಳರಿ ವಿಸ್ತಾರ.
ಇಲ್ಲಿ ಆದಂತ ಕತೆ ಸಾರ.
ಏಳೋರ
ಕರಿ ಹರಿದು ಕರವೀರ ನಾಚಾನ ಗುತ್ತರಿಗೆ ಕರಿವೀರ. ಏಳೂರ ಕರಿ ಹರಿದು ಕರವೀರ ಅನಶನ ಗುತ್ತರಿಗೆ ಕರಿವೀರ.
ಏ ಅಣ್ಣ ತಮ್ಮರ ಒಳಗ ಬಹಳ ಶುದ್ಧ ಇದ್ದ ಕರವೀರ ದೇವ
ದೇವರ.
ತಾರುಣಿ ನಡೆದಿತ್ತ.
ದೂರ.
ಏ ಎತ್ತುಗೋಳ ಮೈ ತೊಳೆದು ಹೋಗ್ಯಾನ ಕರವೀರ, ಉಣಬೇಕು ಹೋಳಿಗೆ ಸಾರ. ಎತ್ತುಗೋಳ ಮೈ ತೊಳೆದು ಹೋಗ್ಯಾನ ಕರವೀರ, ಉಣಬೇಕು ಹೋಳಿಗೆ ಸಾರ.
ಪವಾಡ ಪುರುಷರ ವೀರನ ಗುತ್ತರಿಗೆ ಕರಿವೀರ.
ಚಾಲೋ
ಏಳೂರ ಕರಿ ಹರಿದು ಕರವೀರನ ಗುತ್ತರಿಗೆ ಕರಿವೀರ.
ಚಾಲೋ
ಏ ಸಿಟ್ಟಿಲೆ ಮೈ ದುನಗ ಅತ್ತಿಗೆ ಬೈತಾಳ ಕೇಳರಿ ಅವಸಾರ, ಬಾಯಿಗೆ ಬಂದಂಗ ಬೈತಾಳ.
ತಾರ.
ಏ ಏಳೂರ ಕರಿ ಹರಿದು ಬಂದೇನೋ ಕರವೀರ,
ಉಣ್ಣದ ಕೋಳಿಗೆ ಸಾರ.
ಏಳೂರ ಕರಿ ಹರಿದು ಬಂದೇನೋ ಕರವೀರ.
ಬಂದೇನೋ ಕರವೀರ ಉಣ್ಣದ ಕೋಳಿಗೆ ಸಾರ.
ಪವಾಡ ಪುರುಷರ ಕತೆ ಹಾಡಿ ಹೇಳತೀನಿ ಕೇಳರಿ ವಿಸ್ತಾರ. ಅಲ್ಲಿಗೆ ಸಂತ ಕತೆ ಸಾರ. ಏಳೂರ ಕರಿ ಹರಿದು ಕರವೀರನ ಜನ ಗುತ್ತರಿಗೆ ಕರವೀರ.
ಓ ಹೋ ಹೋ ಹೋ
ಏಳೂರ ಕರಿ ಹರಿದು ಕರವೀರನ ಗುತ್ತರಿಗೆ ಕರಿವೀರ.
ಏ ಸಿಟ್ಟಿಲೆ ಮೈ ದುನಗ ಅತ್ತಿಗೆ ಬೈತಾಳ ಕೇಳರಿ ಅವಸಾರ, ಬಾಯಿಗೆ ಬಂದಂಗೆ ಬೈತಾಳ.
ಬೈತಾರ.
ಏ ಏಳೂರ ಕರಿ ಹರಿದು ಬಂದೇನೋ ಕರವೀರ,
ಕರವೀರ ಉಣ್ಣದ ಕೋಳಿಗೆ ಸಾರ.
ಏ ಏಳೂರ ಕರಿ ಹರಿದು
ಕರಿ ಹರಿದು ಬಂದೇನೋ ಕರವೀರ ಉಂಡದ ಕೋಳಿಗೆ ಸಾರ.
ಪವಾಡ್ ಪುರುಷರ ಕತೆ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ಇಲ್ಲಿ ಆದಂತ ವಿಸ್ತಾರ.
ಕೇಳರಿ ವಿಸ್ತಾರ ಇಲ್ಲಿ ಏಳು
ಏಳೂರ ಕರಿಯರ್ದು ಕರವೀರಾನ ಚನಗುತ್ತರಿಗೆ ಕರವೀರ. ಏಳೂರ ಕರಿಯರ್ದು ಕರವೀರಾನ ಗುತ್ತರಿಗೆ ಕರವೀರ.
ಕರವೀರಾನ ಜವ
ಏ ಎಂದು ಬೈಲಾರ್ದ ಅತ್ತಿಗೆ ಮೈದುನಗ ಬೈದಾಳ, ಹಿಡ್ದಾನ ತಲವಾರ, ಎದ್ದು ನಿಂತು ಆಗ್ಯಾನ ತಯ್ಯಾರ. ಏ ಅತ್ತಿಗೆ ಮಾತಿಗೆ ಹೋಗ್ಯಾನ ಕರವೀರ ಕೇಳರಿ ಅವಸಾರ.
ಕೇಳರಿ ಅವಸರ
ಅತ್ತಿಗೆ ಮಾತಿಗೆ ಹೋಗ್ಯಾನ ಕೇಳರಿ ಅವಸಾರ.
ಮಾತಿಗೆ ಹೋಗ್ಯಾರ ಕರವೀರ ಹೋಗ್ಯಾರ ಅವಸರ.
ಪವಾಡ್ ಪುರುಷರ ಕತೆ ಹಾಡಿ ಹೇಳತೀನಿ ಕೇಳರಿ ವಿಸ್ತಾರ, ಇಲ್ಲಿ ಆದಂತ ಕತೆ ಸಾರ. ಏಳೂರ ಕರಿಯರ್ದು ಕರವೀರಾನ ಜನಗುತ್ತರಿಗೆ ಕರವೀರ.
ಓಹೋ
ಏಳೂರ ಕರಿಯರ್ದು ಕರವೀರಾನ ಗುತ್ತರಿಗೆ ಕರವೀರ.
ಏ ಏಳೂರ ಕರಿ ಹರಿದು ಲಿಂಗದ ಹಳ್ಳಕ್ ಬರ್ತಾನ ಕೇಳರಿ ಕರವೀರ, ಹೊಳ್ಳಿ ನಿಂತು ನೋಡ್ತಾರ ಜಾನಾರ. ಸಭಾ ಪಂಡಿತರಲ್ಲಿ ವಿಜ್ಞಾಪನೆ.
ವಿಜ್ಞಾಪನೆ.
ಅದಕ್ಕೆ ಮಾತು ಮರಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ.
ಯಾನ್ ಹೇಳ್ತಾರಿಪ್ಪ ಮಾತಾ?
ಸರ್, ಇದಕ್ಕೆ ಸೌಂಡ್ ಕಡಿಮೆ ಆಗಿದೆ ನೋಡ್ರಿ.
ಸೌಂಡ್ ಜಾಸ್ತಿ ಇಡ್ರಿ.
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ತಾರ.
ಬಾಳಿಲ್ಲ. ಹೌದಪ್ಪ ಹೌದು. ಹಾ, ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಅವರು?
ಎಲ್ಲ ಬಲ್ಲವರು ಎಲ್ಲ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಅವ್ರು.
ಹೌದೌದು ಹೇಳ್ಯಾರ.
ಹಲೋ. ಒಂದು ಹಾಡ
ಹಾ,
ಹೀಗೆ ಒಬ್ಬರು ಮೊಬೈಲ್ದಂದು ನನ್ನ ಮೊಬೈಲ್ದಾಗ ತಗೊಂಡು ಹಾಡಬೇಕಾದ್ರೆ ಭಾಳ ಬೇಕು.
ಬಾಳ ಬೇಕು.
ಇದು ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ.
ಹಾ, ಅಲ್ಲ ಅಲ್ಲ.
ಹಾಡುವಂಥ ಕಲಾವಿದನಿಗೆ ಹಾಡ ಬರಬೇಕು, ಹಿಮ್ಮೇಳದವ್ರಿಗೆ ಹಾಡ ಬರಬೇಕು, ಬಾರ್ಸಾಡೋರು ಅದೇ ತಾಳಿನ್ಯಾಗ ಬಾರಿಸ್ಬೇಕು, ಜವಳು ಕೊಡೋರ್ನು ನನ್ನ ಕಡೆಗೆ ನೋಡಿ ಜವಳು ಕೊಡ್ಬೇಕು ಅವರು.
ಹೌದಪ್ಪ ಹೌದು ಹೌದು,
ಅಂದಾಗೆ ಬರೋಬರಿ ಆಗ್ತದ.
ಬರಬರಿ ಹಾಕದ. ಹಾ,
ಕರೆ ಈ ಹಾಡಿನ ಕಡೆಗೆ ಲಕ್ಷ್ಯ ಇರಲಿಲ್ಲ ಅಂದ್ರೆ ಹೆಂಗ ಆಗ್ತದ ಅಂತ ಕೇಳಿದ್ರ,
ಹೆಂಗ ಹಾಕದ್ರಿಪ್ಪ ಲಕ್ಷ ಇರ್ಲಿಕ್ಕಂದ್ರ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ ಅವ್ರು.
ಏನತ್ರಿ?
ಏನು ಮಾತಾಡ್ತಿದ್ರು ಗೊತ್ತನು?
ಹಾ,
ಅವ್ರು ನೌಕರಿದಾರರು ಹೆಂಡ್ರಿದ್ರು, ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಹೌದು. ಏನಂತ ಕೇಳಿದ್ರಿಪ್ಪ?
ಐ ಈಕಿನ ಗಂಡ ಕಂಡಕ್ಟರ್ ಅದನ್ನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಏನಂದ್ರು?
ಈಕಿನ ಜೀವನ ಭಾರಿ ಅದ ಅಂದ್ರತ್ತ.
ಅವಾಗ ಕಂಡಕ್ಟರ್ನ ಹೆಂಡತಿ ಏನು ಹೇಳಬೇಕು?
ಯಾನ್ ಹೇಳಿದ್ರಿ?
ಅಯ್ಯ ಹೋಗ ಅಂದಳತ್ತ ಆಕಿ.
ಅಯ್ಯ ಇವಾಗ ಪಿಸ್ ಅಂದ್ರಕಿ.
ಹೆಣ್ಮಕ್ಳು ಹಂಗತ್ತಾರನ ಅವರು, ಅವಾಗ ಅವಾಗತ್ತಾರ, ಟೈಮ್ ಸಿಕ್ಕಾಗತ್ತಾರ ಅವ್ರು.
ಯಾವಾಗ ಅವಾಗ ಅತ್ತಾರ್ರಿ. ಹ್ಞೂ ಹೌದು.
ಹೋಗ ಅಂದ್ರ ಕಂಡಕ್ಟರ್ನ ಹೆಂಡತಿ ಇಬ್ರು ಕೂಡತ್ತಾರ ಅವರು.
ಏನತ್ತ?
ಗೆಳತಿ, ನಿನ್ನ ಗಂಡ ಕಂಡಕ್ಟರ್ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗೆ ಹೋಗಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ನ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹೋಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ,
ಹೌದಾ? ಯಾನ್ ಹೇಳ್ತಾಳ್ರಿ? ಹಾ ಮನೆಗೆ ಬತ್ತಂದ್ರ
ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ, ನಾ ನೆರಮನಿ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಒಳಗೆ ಬಾ ಬಾಕಲು ಮಸ್ತೀನಿ, ಒಳಗೆ ಬಾ ಬಾಕಲು ಮಸ್ತೀನಿ.
ಹ್ಞೂ ಅಬ್ಬಬ್ಬಬ್ಬ ಹ್ಞೂ
ರಾತ್ರಿ ಬಾರ ಒಂದಾಯ್ತಂದ್ರ ನಿದ್ದೆ ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡಕ್ಕಿಲ್ಲಿ ಕಂಡಕ್ಟರ್ ಬಹುತೇಕ ರಾತ್ರಿ ಬಳದ ನಿದ್ದೆ ಮಾಡಿಕೊಳ್ಳಕ್ಕಿಲ್ರಿ ಅವ ಹೆಣತಿಗೆ.
ಅವ ಬಸ್ನ್ಯಾಗ ಏನು ಮಾಡ್ತಿದ್ ನೋಡು, ಅದು ಬಂದು ಮನ್ಯಾಗ ಮಾಡ್ತಿದ್ದತ್ತ.
ಹಾ
ಹೆಣ್ಮಗಳಿಗೆ ಬೆಳಗ ನಿದ್ದೆ ಹತ್ತಿದಿಲ್ಲತ್ತ.
ಹೌದು.
ಅವ ಸುಮ್ ಮಕ್ಕೋತಿದಿಲ್ಲ ಅವ, ಹಿಂಗೆ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ ಅಂತಿದ್ದತ್ತ ಅವ.
ಇಲ್ಲ. ಹೌದು ಹೌದು.
ಹೆಣ್ಮಗಳಿಗೆ ಹೆಂಗ್ ನಿದ್ದೆ ಹತ್ತದ?
ಹೇ ಇಲ್ಲ ಇಲ್ಲ.
ನಿದ್ದೆ ಹತ್ತಿದಿಲ್ಲ. ಆ ಕಂಡಕ್ಟರ್ನ ಹೆಂಡತಿ ಮತ್ತೊಬ್ಬಕಿ ಕೂಡಿ ನಡಬರ್ಕಿನಕ್ಕಿ ಕೇಳಿದ್ರತ್ತ.
ಈಕಿ ಯಾರು ಹೇಳ್ತೀರಿ?
ಆಕಿ ಕನ್ನಡ ಸಾಲಿ ಮಾಸ್ತರ್ ಹೆಂಡತಿದ್ಳತ್ತ.
ಹೌದು.
ಇಬ್ಬರು ಕೂಡಿ ಕೇಳ್ತಾರ ಅವ್ರು, ಐ ಇಕ್ಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ಅನುಭವದ ಮಾತು ಹೇಳ್ತಾನ, ಮೊನ್ನೆ ಎಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ವಾಡಾಗ್ಯದ ಪಗಾರ, ಆ ಪಗಾರ ವಾಡಾಗ್ಯದ, ಇಕ್ಕಿನ ಜೀವನ ಭಾರಿ ಅದ ಅಂದ್ರತ್ತ.
ಏನತ್ತ? ಹಾ ಹೌದು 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 ಹೌದು.
ಅದಕ್ಕೆ ಕ ಅದಕ್ಕೆ ಮಾಸ್ತರ್ನ ಹೆಂಡತಿ ಏನು ಹೇಳ್ಬೇಕು?
ಯಾನ್ ಹೇಳಿದ್ರಿ?
ಅಕ್ಕಿನೂ ಹೋಗಾನೆ ಅಂದಳತ್ತ.
ಅಯ್ಯ ಹೋಗ ನಾನ್ ಒಂದ್ ಸುಡ್ತಿ ಏನಂದಲ್ಲ ಈಕಿ.
ನಂದು ಬರಬರಿ ಇಲ್ಲ ಅಂದ್ರತ್ತ.
ಹಾ ಯಾನತ್ತ
ಇಬ್ಬರು ಕೂಡಿ ಕೇಳ್ತಾರ ಅವರು, ಐ ನಿನ್ನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದನ ಅನುಭವದ ಮಾತು ಹೇಳ್ತಾನ,
ಹೇಳ್ತಾನ?
ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡಲೇ ಅವಾಗ ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಸಾಲಿಗೆ ಹೋಯ್ತಂದ್ರ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರೆ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಯಾನ್ ಹೇಳ್ತಾಳ್ರಿ? ಹಾ ಹೋಯ್ತಂದ್ರ ಹೌದು ಹುಡುಗರಿಗೆ.
ಸಾಲ್ಯಾಗ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರೆ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು. ಹಾ
ಮನ್ಯಾಗ ನಾ ಒಣಗಿಗೆ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗೆ ಕಿಚನ್ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಲಕತ್ತಾನ ಅಂದ್ಳತ್ತ ಆಕಿ.
ಹೌದು. ಹಾ
ನಂದು ಬರಬರಿಲ್ಲ ಅಂದ್ರತ್ತ.
ಬರಬರಿ ಇಲ್ಲ ಅಂದಳ ಆಕಿನು.
ಆ ಕಂಡಕ್ಟರ್ನ ಹೆಂಡತಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಇಬ್ಬರು ಕೂಡಿ ಮತ್ತೊಬ್ಬಕಿಗೆ ಮೂರನೇದಕ್ಕಿ ಕೇಳಿದ್ರತ್ತ. ಆಕಿ ಮೂರನೇದಕ್ಕಿ ಎಮ್ ಎಲ್ ಎನ್ ಹೆಂಡತಿದ್ದಳತ್ತ.
ಅಬ್ಬಬ್ಬಬ್ಬ ಹ್ಞೂ ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿನೇ ಆತು.
ಹಾ ಏನಾತ?
ಇಬ್ಬರು ಕೂಡಿ ಕೇಳ್ತಾರ ಅವರು, ನಮ್ಮ ಜೀವನ ಅಂತೂ ಬರೋಬರಿ ಇಲ್ಲ, ಇಕ್ಕಿನ ಗಂಡ ತಾಲೂಕದ ಎಮ್ ಎಲ್ ಎ ಅದಾನ, ತಾಲೂಕದ ಪಾರ್ಟಿ ಫಂಡ್ ಇಕ್ಕಿನ ಗಂಡನ ಕೈಯಾಗೆ ಬರ್ತದ, ಇಕ್ಕಿನ ಜೀವನ ಭಾರಿ ಅದ ಅಂದ್ರತ್ತ.
ಹಾ ಅದಾನ. ಹೌದು ಹೌದು ಹೌದು. ಆಕಿ ಏನಂದಲ್ರಿ?
ಆಕಿ ಎಮ್ ಎಲ್ ಎನ್ ಹೆಂಡತಿ ಏನು ಹೇಳಬೇಕು?
ಏನ್ ಹೇಳಿದ್ಲು?
ಅಕ್ಕಿನೂ ಹೋಗಾನೆ ಅಂದಳತ್ತ.
ಅಯ್ಯ ಹೋಗ ನಂದೇ ಹದಗಟ್ಟ ಹೈದರಾಬಾದ್ ಆಗಿದೆ, ನೀವೆಲ್ಲ ಬಂದ್ರಿ ಆ ಬೊಮ್ಮಣ್ಯಾರ ಅಂದ್ರಬೇಕೈತಿ ನೀಕಿ.
ನಂದು ಬರಾಬರಿ ಇಲ್ಲ ಅಂದ್ರತ್ತ.
ಹೌದಾ?
ಇಬ್ರು ಕೂಡಿ ಕೇಳ್ತಾರ ಅವರು.
ಏನಂತ
ಯಾಕ ಗೆಳತಿ ನಿನ್ನ ಗಂಡ ತಾಲೂಕದ ಎಮ್ ಎಲ್ ಎ ಅದನ್ನ ತಾಲೂಕದ ಪಾರ್ಟಿ ಫಂಡಲ್ಲಿ ನಿನ್ನ ಗಂಡನ ಕೈಯಾಗೆ ಬರ್ತದ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗೆ ಕೇಳ್ತದ.
ಕೇಳ್ತದ?
ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿದೆ ಅಂದ ಕೂಡಲೇ ಅವಾಗ ಎಮ್ ಎಲ್ ಎನ್ ಹೆಂಡತಿ ಹೇಳ್ತಾಳ, ಶಾಸಕನ ಹೆಂಡತಿ ಹೇಳ್ತಾಳ.
ಹ್ಮ್ ಯಾನ್ ಹೇಳ್ತಾಳ? ಹ್ಮ್ ಹೌದು
ಏನ್ ಹೇಳ್ತಾಳ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ ಆಕಿನ ಗಂಡನ ಬಲ್ಯಾಕ ಹೇಳಕ್ ಹೋಗಿದ್ಳತ್ತ ಎಮ್ ಎಲ್ ಎನ್ ಬಲ್ಯಾಕ.
ಹೌದು, ಎಮ್ ಎಲ್ ಎ ಹೇಳ್ತಿ.
ಎಮ್ ಎಲ್ ಎನ್ ಹೆಂಡತಿ ಏನ್ ಸಂತೋಷದ ಸುದ್ದಿ?
ಹಾ ಯಾನ್ರಿ?
ಮೂರ್ ತಿಂಗಳ ಎಮ್ ಎಲ್ ಎನ್ ಹೆಂಡತಿ ಹೊಟ್ಲಿದ್ದಳತ್ತ.
ಹೌದು, ಮೂರು ತಿಂಗಳ.
ಮೂರ್ ತಿಂಗಳ.
ಹಾ
ಈ ಸುದ್ದಿ ಗಂಡನ ಬಲ್ಯಾಕ ಕೇಳಕ್ ಹೋಗಿದ್ಳು ಎಮ್ ಎಲ್ ಎನ್ ಬಲ್ಯಾಕ.
ಹೆಂಗ?
ರೀ ನಾ ಮೂರ್ ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ್ಳತ್ತ ಎಮ್ ಎಲ್ ಎನ್ ಹೆಂಡತಿ.
ಹಾ ಹೌದು, ಇದಕ್ಕೆ ಎಮ್ ಎಲ್ ಎ ಏನಂದ್ರಿ?
ರೀ ನಾ ಮೂರ್ ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ ಎಮ್ ಎಲ್ ಎ ಏನು ಹೇಳಬೇಕು?
ಹಾ ಯಾನ್ ಹೇಳ್ದ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದತ್ತಾವ.
ತೂ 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 ಹಿಂಗಾದ್ರು ಲಕ್ಷ ಇರ್ಲಿಕ್ಕಂದ್ರ.
ಆ ಲಕ್ಷ್ಯ ಇರ್ಬೇಕಾಗ್ಯದ.
ಹೌದು
ನಮ್ಮ ಸರ್ ಅವರು ಭಾಳ ಮಾರ್ಮಿಕವಾಗಿ ಹೇಳಿದ್ರು ಅವರು, ಏ ಪುಂಡ್ಲಿಕ, ನೀ ಅನುಭವಿ ಕಲಾವಿದ ಅದಿ ಖರೆ, ನಿನ್ನ ಹಾಡಗಳ ಹೆಂಗ ಆಗ್ಬೇಕಂತ ಕೇಳಿದ್ರ, ಗುಡಿ ಮ್ಯಾಲ ಹಚ್ಚುವಂತ ಹಾಡ ಆಗಬೇಕು, ಟ್ಯಾಕ್ಟರ್ ಒಳಗೆ ಹಚ್ಚುವಂತ ಹಾಡ ಆಗಬಾರ್ದು ಅಂತ ಹೇಳ್ಯಾರ ಅವ್ರು.
ಹೇಳ್ಯಾರಲ್ರಿಪ್ಪ. ಹ್ಞೂ ಖರೇ. ಹೆಂಗ್ರಿ? ಹಾ ಹೇಳ್ಯಾರಲ್ರಿ.
ನನಗೆ ಸಂತೋಷ ಅನಿಸ್ತದ ಮಾತ.
ಹೌದು, ಸಂತೋಷ ಇರ್ಲಿ.
ಇರ್ಲಿ, ಯಾಕಂತ ಕೇಳಿದ್ರ, ಆ ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ,
ಹಾ ಹೌದು, ಆದವನಲ್ಲ.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ, ಸರ್ವರೊಳಗೆ ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತವನಾದ ಸರ್ವಜ್ಞ ಅಂತ ಹೇಳ್ಯಾರ ಅವ್ರು.
ಹಾ ಹೌದು
ನಿಮ್ಮಂಥವ್ರ ಬಾಯಲ್ಲಿ ನಾ ಕೇಳಿ ಭಾಳ ತಿಳ್ಕೊಬೇಕಾಗ್ಯದ.
ಹೌದು, ಇರ್ಲಿ.
ಅದಕ್ಕೆ ಇರ್ಲಿ. ಕರಿ ಹರಿದು ಲಿಂಗದ ಹಳ್ಳಕ್ಕೆ ಬರುತ್ತಾನ ಕೇಳರಿ ಕರವೀರ, ಹೊಳ್ಳಿ ನಿಂತು ನೋಡ್.
ಕರವೀರ ಹೊಳಿ ನಿಂತು ನೋಡ್ಯಾನ ಜಾನಾರ.
ಏ ಏಳೂರ ಜನರಿಗೆ ಸಿಗಲಾರ್ದ ಕರವೀರ ಹೊಕ್ಕನ ತನ್ನ ಊರ. ಏಳೂರ ಜನರಿಗೆ ಸಿಗಲಾರ್ದ ಕರವೀರ ಹೊಕ್ಕನ ತನ್ನ ಊರ.
ಪವಾಡ ಪುರುಷರ ಕತೆ ಹಾಡಿ ಹೇಳತೀನಿ ಕೇಳರಿ ವಿಸ್ತಾರ, ಇಲ್ಲಿ ಆದಂತ ಕತೆ ಸಾರ.
ಕೇಳರಿ ವಿಸ್ತಾರ, ಇಲ್ಲಿ ಆದಂತ ಕತೆ ಸಾರ. ಏಳುರ ಕರಿಯರ್ದು ಕರವೀರ ಜನ
ಏಳೂರ ಕರಿಯರ್ದು ಕರವೀರನ ಜನಗೋತ್ತರಿಗೆ ಕರವೀರ, ಏಳೂರ ಕರಿಯರ್ದು ಕರವೀರನ ಗುತ್ತರಿಗೆ ಕರವೀರ.
ಓ
ಏ ಏಳು ಓಣಿ ಸುತ್ತ
ಹಾಕಿ ಕರವೀರ.
ಏಳು ಓಣಿ ಸುತ್ತ ಕರವೀರ ಅಡ್ಡಾಡಿದಾರ, ಕರಿದಿಲ್ಲ ಯಾರ್ಯಾರ, ಸಿಟ್ಟಿನ ಸೇದು ಬಾವಿ ಜಿಗದಾರ.
ಹಾಕಿ ಕರವಿ
ಏ ಬಾವಿಯ ಜಿಗದಾರು ಜಡಿಯ ಕತ್ತರಿಸಿಕೊಂಡು ಹೋಗ್ತಾರ ದೈತಾರ.
ತಾರ
ಬಾವಿಯ ಜಿಗದಾರು ಜಡಿಯ ಕತ್ತರಿಸಿಕೊಂಡು ಹೋಗ್ತಾರ.
ಕತ್ತರಿಸಿಕೊಂಡು ಹೋಗ್ಯಾರ ದೈತಾರ.
ಪವಾಡ ಪುರುಷರ ಕತೆ ಹಾಡಿ ಹೇಳತೀನಿ ಕೇಳರಿ ವಿಸ್ತಾರ, ಇಲ್ಲಿ ಆದಂತ ಕತೆ ಸಾರ.
ಏಳೂರ ಕರಿಯರ್ದು ಕರವೀರ
ಏಳೂರ ಕರಿಯರ್ದು ಕರವೀರನ ಚನಗುತ್ತರಿಗೆ ಕರವೀರ. ಏಳೂರ ಕರಿಯರ್ದು ಕರವೀರನ ಚನಗುತ್ತರಿಗೆ ಕರವೀರ.
ಏ ಅಫ್ಜಲ್ಪುರದ ಕಲಬುರಗಿ ಜಿಲ್ಲಾದಾಗ ಅಫ್ಜಲ್ಪುರ ಊರಾಗ ನೆನದಾನ
ಜಗದಾನ ದೇವರ
ಹಬ್ಬದಾಗ ಪುಂಡಲೀಕ ಹಾಡ್ಯಾರ. ಏ ಮಸಿಮನಾಳ ದಾರ್ಯಪ್ಪ ಪದಗಾಳ ಬರಿತಾರ ಗುರುವಿನ.
ಗುರುವಿನ ಸಾರ
ಮಸಿಮನಾಳ ದಾರ್ಯಪ್ಪ ಪದಗಾಳ ಬರಿತಾರ ಗುರುವಿನ ಸಾರ.
ಪದಗಾಲ ಬರಿಲಾಕ ಆಸಾರ.
ಪವಾಡ ಪುರುಷರ ಕತೆ ಹಾಡಿ ಹೇಳತೀನಿ ಕೇಳರಿ ವಿಸ್ತಾರ, ಅಲ್ಲಿ ಆದಂತ ಕತೆ ಸಾರ.
ಏಳೂರ ಕರಿಯಲಾರ್ದು ಕರವೀರ
ಏಳೂರ ಕರಿಯರ್ದು ಕರವೀರನು ಚನಗುತ್ತರಿಗೆ ಕರವೀರ. ಏಳೂರ ಕರಿಯರ್ದು ಕರವೀರನು ಚನಗುತ್ತರಿಗೆ ಕರವೀರ.
ಏ ಕಲಬುರಗಿ ಜಿಲ್ಲಾದಾಗ ಅಫ್ಜಲ್ಪುರ ಊರಾಗ ನೆನದಾನ ದೇವ ಹಬ್ಬದಾಗ ಪುಂಡಲೀಕ ಹಾಡ್ಯಾರ.
ದೇವರ ಹಾಡ
ಏ ಮಸಿಮನಾಳ ದಾರ್ಯಪ್ಪ ಪದಗಾಳ ಬರಿತಾರ ಗುರುವಿನ ಸಾರ. ಮಸಿಮನಾಳ ದಾರ್ಯಪ್ಪ ಕತ್ಸಾರ ಬರಿತಾರ ಗುರುವಿನ.
ಗುರುವಿನ ಸಾರ.
ಪವಾಡ ಪುರುಷರ ಕತೆ ಹಾಡಿ ಹೇಳತೀನಿ ಕೇಳರಿ ವಿಸ್ತಾರ, ಅಲ್ಲಿ ಆದಂತ ಕತೆ ಸಾರ. ಏಳೂರ ಕರಿಯರ್ದು ಕರವೀರನು ಚನಗುತ್ತರಿಗೆ ಕರವೀರ. ಏಳೂರ ಕರಿಯರ್ದು ಕರವೀರನು ಚ ಗುತ್ತರಿಗೆ ಕರವೀರ.